RICANನಲ್ಲಿ ಆಗದಾಗಿ ಹೋದದು. ಜುವಾನ್ ಎಂಬುದು ಚಿಕ್ಕದಾಗಿಯೂ ಶಾಂತವಾದ ಊರು, ಎಲ್ಲರಿಗೂ ಎಲ್ಲರ ಪರಿಚಯವಿದ್ದ ತಾಣ. ಈ ಶಾಂತ ಸ್ಥಳದಲ್ಲಿ ಒಂದು ಸಂತೋಷದ ಕುಟುಂಬವಿತ್ತು: ಆರ್ನಿಕ್, ಅವನ ಹೆಂಡತಿ ಮತ್ತು ಅವರ ಚಿಕ್ಕ ಮಗ. ಆರ್ನಿಕ್ ಕಾರು ಮೆಕ್ಯಾನಿಕ್ಕಾಗಿ ಪ್ರಸಿದ್ಧಿ ಪಡೆದಿದ್ದ. ಅವನು ರೇಖನೆ ಎಂಬ ಹೆಸರಿನ ಒಂದು ಸರಳವಾದ ಆದರೆ ಯಶಸ್ವಿಯಾದ ವರ್ಕ್ಶಾಪ್ ನಡೆಸುತ್ತಿದ್ದ. ಆರ್ನಿಕ್ ತುಂಬಾ ಕೆಲಸಮಯನಾಗಿದ್ದರೂ ತನ್ನ ಕುಟುಂಬಕ್ಕೆ ಸಮಯ ಕೊಡುವವನು. ಪ್ರತಿದಿನ ಸಾಯಂಕಾಲ ಯಾವ ಕಾರಣಕ್ಕೂ ಊಟದ ಸಮಯಕ್ಕೆ ಮನೆಗೆ ಹಿಂತಿರುಗುತ್ತಿದ್ದ. ಆ ನಿಯಮಿತತೆ ಅವರ ಜೀವನಕ್ಕೆ ನೆಮ್ಮದಿಯನ್ನು, ಸ್ಥಿರತೆಯನ್ನೂ ತಂದಿತ್ತು. ಆ ದಿನವರೆಗೆ ಎಲ್ಲವೂ ಬದಲಾಗಿದಷ್ಟು. ಆ ಸಂಜೆ ಸೂರ್ಯ ಅಸ್ತಮಿಸುತ್ತಿದ್ದಂತೆ ಅಂಧಕಾರ ಮುಳುಗಿದಾಗ ಆರ್ನಿಕ್ ಮನೆಗೆ ಬಾರದಿದ್ದ. ಮೊದಲಿಗೆ ಅವನ ಹೆಂಡತಿ ಮತ್ತು ಮಗನಿಗೆ ಅವನು ಕೇವಲ ಕೆಲಸದಲ್ಲಿ ತೊಡಗಿಸಿಕೊಂಡಿರಬಹುದು ಎಂದು ಅನಿಸಿತು. ಆದರೆ ಸಮಯ ಕಳೆಯುತ್ತಿದ್ದಂತೆ ಮತ್ತು ಗಂಟೆ ಒಂಬತ್ತು ಹೊಡೆದಾಗ ಆತಂಕ ಹೆಚ್ಚಾಗಿ ಒತ್ತಡಕ್ಕೆ ತಿರುಗಿತು. ಅವನ ಹೆಂಡತಿ ಫೋನ್ ಮಾಡಿದರು. ಫೋನ್ ಬೆಲ್ ಬಂತು. ಆದರೆ ಯಾರೂ ಉತ್ತರಿಸಲಿಲ್ಲ. ಮತ್ತು ಒಂದು ಗಂಟೆ ಕಾಯ್ದರು, ಅವನು ತನ್ನ ಪದೇ ಪದೇ ನಗುವುಳ್ಳ ಮುಖದೊಂದಿಗೆ ಬಂದು ಬಿಡಬಹುದು ಎಂಬ ನಿರೀಕ್ಷೆಯಲ್ಲಿ. ಆದರೆ ಬಂದದ್ದು ಮೌನ ಮಾತ್ರ, ಯಾವುದೇ ಸಂದೇಶವಿಲ್ಲ, ಕರೆಗೂ ಪ್ರತಿಕ್ರಿಯೆಯಿಲ್ಲ. ಈಗ ಖಂಡಿತವಾಗಿಯೂ ಆತಂಕಗೊಂಡ ಅವರು ಮತ್ತೊಮ್ಮೆ ಕರೆ ಮಾಡಿದರು. ಇನ್ನೂ ಉತ್ತರವಿಲ್ಲ. ಹೆಚ್ಚಿದ ಆತಂಕವನ್ನು ತಡೆದುಕೊಳ್ಳಲಾಗದೆ ಆರ್ನಿಕ್ ಅವರ ಹೆಂಡತಿ ಮತ್ತು ಮಗ ರೇಖನ್ ವರ್ಕ್ಶಾಪ್ ಕಡೆ ಓಡಿದರು. ಅವರು ಅಲ್ಲಿ ತಲುಪಿದಾಗ ವರ್ಕ್ಶಾಪ್ನ ಒಳಗೆ ಬೆಳಕುಗಳು ಇನ್ನೂ ಹೊಳೆಯುತ್ತಲೇ ಇತ್ತು. ಉಪಕರಣಗಳು ನೆಲದ ಮೇಲೆ ಚದುರಿದಂತೆ ಇವು, ಯಾರೋ ಶೀಘ್ರವಾಗಿ ಹೋದಂತಿತ್ತು. ಅವರು ಆರ್ನಿಕ್ನ ಹೆಸರನ್ನು ಕೂಗಿ ಕರೆಯುತ್ತಾರೆ, ಆದರೆ ಪ್ರತಿಸ್ಪಂದನೆಯೆಂದರೆ ಕೇವಲ ರಾತ್ರಿ ಗಾಳಿಯ ನಿಗೂಢ ಮರ್ಮರ. ಅವರು ವರ್ಕ್ಶಾಪ್ನೊಳಗೆ ಹುಡುಕುತ್ತಿರುವಾಗ ಆರ್ನಿಕ್ ಮಗನಿಗೆ ಹಿಂದೆ ನಿಂತ ಕಾರು ಕಾಣಿಸುತ್ತೆ. ಆರ್ನಿಕ್ ಆ ದಿನ ಅದನ್ನು ಕೆಲಸ ಮಾಡುತ್ತಿದ್ದ. ಕುತೂಹಲದಿಂದ ಆ ಹುಡುಗ ಆ ಕಾರಿನ ಹಿಂಬದಿಯ ಬಾಗಿಲು ತೆರೆದ. ಅಂದಾಗ ಕೂಗು ಕೇಳಿಬಂತು. ಅವನ ತಾಯಿ ಓಡಿಕೊಂಡು ಬಂತು, ಆತಂಕದಿಂದ ಹೆದರಿದಳು. ಏನು ಆಯ್ತು ಎಂದು ಕೇಳಿದರು. ಆ ಹುಡುಗ ಬಿಳಿಯಾಗಿ ನಡುಗುತ್ತಾ ಕಾರಿನೊಳಗೆ ಬೆರಳಿನಿಂದ ತೋರಿಸುತ್ತಿದ್ದ. ಅಲ್ಲಿ ಹಿಂಬದಿಯ ಆಸನದ ಮೇಲೆ ಕಪ್ಪು ರಕ್ತದ ದಪ್ಪನೆ ಕಾಣಿಸುತ್ತಿತ್ತು. ಈ ಕತೆ ಭಾಗ ಎರಡರಲ್ಲಿ ಮುಂದಾಗುತ್ತದೆ.